ಹಿಂದುಳಿದ ವರ್ಗದ ಪರವಾಗಿ ಒಬ್ಬ ನಾಯಕ ಹುಟ್ಟಿದ್ದಾನೆ. ಆ ರೀತಿ ಹಿಂದುಳಿದ ವರ್ಗದ ನಾಯಕ ಬಂದಿದ್ದಾನೆ. ಈ ಅಯೋಗ್ಯ ಹೇಳೋ ತರ ಹೆಂಗಿದೆ? ಸುಧಾಕರ್ ಅವರೇ, ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್, ಇಲ್ಲಿ ಬಿಜೆಪಿಯಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ಬೆಂಗಳೂರು ನಾರ್ತ್ ಹಾಕ್ಬೇಕು ಅಂತ ತಾಜ್ ವೆಸ್ಟ್ ಎಂಡ್ ಅಲ್ಲಿ ಬಂದು ಅವ್ರ ಕಾಲು ಇವ್ರ ಕಾಲು ಬಿದ್ದಿದ್ದಾರೆ. ಈ ಡಬಲ್ ಗೇಮು. ಬಿಜೆಪಿಯಲ್ಲಿ ಏನಾದ್ರೂ ಇಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ನಾರ್ತ್ ನಿಲ್ಬೇಕು ಅನ್ನೋದು ಇದೆಲ್ರಿಗೂ ಗೊತ್ತಿರೋ ಸತ್ಯ. ಯಾಕಪ್ಪ ಡಬಲ್ ಗೇಮು?.! ನಾನು ನಮ್ಮೂರು ಹುಡುಗನ ಒಂದು ಅಡ್ವೈಸ್ ಕೊಡ್ತೀನಿ, ಇದ್ರೆ ನೆಟ್ಟಿಗೆ ಅಂತ ಬಿಜೆಪಿ ಅಲ್ಲಾದ್ರೂ ಇರಿ. ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಮೋಸ ಮಾಡಿ ಹೋದ್ರಿ ನೋಡಿ, ನನ್ನಂತ ಹುಡುಗ ಬಂದು ನಿಮ್ಮನ್ನು ಸೋಲ್ಸ್ಬಿಟ್ಟ. ನೀವು ಮತ್ತೆ ಕಾಂಗ್ರೆಸ್ ಬಂದ್ರೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ಕೆ ಪಿ ಸಿ ಸಿ ಆಫೀಸಲ್ಲಿ ಒಳಕ್ಕೆ ಎಂಟ್ರಿ ಆಗುವಾಗ ಆ, ಆಚೆ ಒಂದು ಇದಿರುತ್ತೆ, ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಇವ್ರು. ಇದಂತೂ ಸತ್ಯ. ಬಿಜೆಪಿಯಲ್ಲಿ ಅಂದ್ರೆ ಭವಿಷ್ಯ ಆದ್ರೂ ಇರುತ್ತೆ, ನೆಕ್ಸ್ಟ್ ಯಾವ್ದಾದ್ರು ಒಂದು ಅಸೆಂಬ್ಲಿ ಹೋಗಿ ಹುಡ್ಕೊಳ್ಳಿ, ಎಂ ಎಲ್ ಎ ಆದ್ರೂ ಆಗ್ತಾರೆ. ಹಿಂದುಳಿದ ವರ್ಗದ ಪರವಾಗಿ ಒಬ್ಬ ನಾಯಕ ಹುಟ್ಟಿದ್ದಾನೆ. ಆ ರೀತಿ ಹಿಂದುಳಿದ ವರ್ಗದ ನಾಯಕ ಬಂದಿದ್ದಾನೆ. ಈ ಅಯೋಗ್ಯ ಹೇಳೋ ತರ ಹೆಂಗಿದೆ? ಸುಧಾಕರ್ ಅವರೇ, ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್, ಇಲ್ಲಿ ಬಿಜೆಪಿಯಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ಬೆಂಗಳೂರು ನಾರ್ತ್ ಹಾಕ್ಬೇಕು ಅಂತ ತಾಜ್ ವೆಸ್ಟ್ ಎಂಡ್ ಅಲ್ಲಿ ಬಂದು ಅವ್ರ ಕಾಲು ಇವ್ರ ಕಾಲು ಬಿದ್ದಿದ್ದಾರೆ. ಈ ಡಬಲ್ ಗೇಮು. ಬಿಜೆಪಿಯಲ್ಲಿ ಏನಾದ್ರೂ ಇಲ್ಲಿ ಟಿಕೆಟ್ ಮಿಸ್ ಆದ್ರೆ ಕಾಂಗ್ರೆಸ್ ಅಲ್ಲಿ ಬಂದು ನಾರ್ತ್ ನಿಲ್ಬೇಕು ಅನ್ನೋದು ಇದೆಲ್ರಿಗೂ ಗೊತ್ತಿರೋ ಸತ್ಯ. ಯಾಕಪ್ಪ ಡಬಲ್ ಗೇಮು?.! ನಾನು ನಮ್ಮೂರು ಹುಡುಗನ ಒಂದು ಅಡ್ವೈಸ್ ಕೊಡ್ತೀನಿ, ಇದ್ರೆ ನೆಟ್ಟಿಗೆ ಅಂತ ಬಿಜೆಪಿ ಅಲ್ಲಾದ್ರೂ ಇರಿ. ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದು ಮೋಸ ಮಾಡಿ ಹೋದ್ರಿ ನೋಡಿ, ನನ್ನಂತ ಹುಡುಗ ಬಂದು ನಿಮ್ಮನ್ನು ಸೋಲ್ಸ್ಬಿಟ್ಟ. ನೀವು ಮತ್ತೆ ಕಾಂಗ್ರೆಸ್ ಬಂದ್ರೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ಕೆ ಪಿ ಸಿ ಸಿ ಆಫೀಸಲ್ಲಿ ಒಳಕ್ಕೆ ಎಂಟ್ರಿ ಆಗುವಾಗ ಆ, ಆಚೆ ಒಂದು ಇದಿರುತ್ತೆ, ಅದಕ್ಕಿಂತ ಕಡೆಯಾಗಿ ನೋಡ್ತಾರೆ ಇವ್ರು. ಇದಂತೂ ಸತ್ಯ. ಬಿಜೆಪಿಯಲ್ಲಿ ಅಂದ್ರೆ ಭವಿಷ್ಯ ಆದ್ರೂ ಇರುತ್ತೆ, ನೆಕ್ಸ್ಟ್ ಯಾವ್ದಾದ್ರು ಒಂದು ಅಸೆಂಬ್ಲಿ ಹೋಗಿ ಹುಡ್ಕೊಳ್ಳಿ, ಎಂ ಎಲ್ ಎ ಆದ್ರೂ ಆಗ್ತಾರೆ.